ಮಂಗಳೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು, ಮುಸ್ಲಿಂ ಸಮುದಾಯವನ್ನ ಓಲೈಸಲು ಸರ್ಕಾರ ಪೊಲೀಸ್ ಇಲಾಖೆಯನ್ನ ದುರ್ಬಳಕೆ ಮಾಡುತ್ತಿದೆ. ಅರುಣ್ ಪುತ್ತಿಲ ಅವರಿಗೆ ವಿನಾಕಾರಣ ಗಡಿಪಾರು ನೋಟಿಸ್ ನೀಡಲಾಗಿದೆ. ಕಡಬದಲ್ಲಿ ಅಮಾಯಕ ಹಿಂದೂ ಹುಡುಗರ ಮನೆಗೆ ರಾತ್ರಿ ವೇಳೆ ಪೊಲೀಸರು ನುಗ್ಗಿ ಬೆದರಿಸುವ ತಂತ್ರ ನಡೆಸಿದ್ದಾರೆ. ಹಿಂದೂ ನಾಯಕರ ಮೇಲೆ ನಿರಂತರ ಸುಳ್ಳು ಕೇಸ್ ದಾಖಲಿಸುವ ಪ್ರಯತ್ನ ನಡೆದಿದೆ. ಶ್ರದ್ಧಾಂಜಲಿ ಸಭೆಯಲ್ಲಿ ಹಿಂದೂ ಸಮಾಜದ ಆತಂಕವನ್ನು ವ್ಯಕ್ತಪಡಿಸಿದ ನಾಯಕರ ವಿರುದ್ಧವೇ ಪ್ರಕರಣ ದಾಖಲಿಸಿರುವುದು ತೀರಾ ಅತಿರೇಕದ ಕ್ರಮವಾಗಿದೆ ಎಂದರು. ಇದನ್ನು ಹಿಂದೂ ಸಮಾಜ ಸಹಿಸಲು ಸಾಧ್ಯವಿಲ್ಲ ಎಂದ ಅವರು, ಪ್ರವೀಣ್ ನೆಟ್ಟಾರ್ ಅವರ ಹತ್ಯೆಯಲ್ಲಿ ಕೇರಳ ಮೂಲದ ಆತಂಕವಾದಿ ಶಕ್ತಿಗಳ ಪಾತ್ರ ಇರುವುದು ಸ್ಪಷ್ಟವಾಗಿತ್ತು. ಇದೇ ಮಾದರಿಯಲ್ಲಿ ಸುಹಾಸ್ ಶೆಟ್ಟಿ ಅವರ ಹತ್ಯೆಯಾಗಿದೆ. ಇಂತಹ ವಿಚ್ಛಿದ್ರಕಾರಿ ಶಕ್ತಿಗಳನ್ನು ನಿರ್ಮೂಲನೆಗೊಳಿಸುವ ಬದಲು ಕಾಂಗ್ರೆಸ್ ಸರ್ಕಾರ ಕೇವಲ ವೋಟ್ ಬ್ಯಾಂಕ್ ರಾಜಕೀಯಕ್ಕಾಗಿ ಅಮಾಯಕ ಹಿಂದೂಗಳನ್ನು ದಮನಿಸುವ ನೀಚಕೃತ್ಯಕ್ಕೆ ಇಳಿದಿದೆ ಎಂದು ನಳಿನ್ ಕುಮಾರ್ ಕಟೀಲ್ ಆರೋಪಿಸಿದರು.
ಈ ರೀತಿಯ ನಾಯಕರನ್ನು ಬಂಧನ ಮಾಡೋದ್ರ ಮುಖಾಂತರ, ನಾಯಕರ ಮೇಲೆ ಕೇಸ್ ದಾಖಲು ಮಾಡೋದ್ರ ಮುಖಾಂತರ ಹಿಂದೂ ಸಮಾಜದ ಶಕ್ತಿಯನ್ನು ದಮನಿಸುವಂಥ ಕಾರ್ಯ ಸಾಧ್ಯ ಇಲ್ಲ, ಇದು ಹಿಂದೆ ನಡೆದಿಲ್ಲ. ಹಾಗಾಗಿ ನಾನು ವಿನಂತಿ ಮಾಡ್ತೇನೆ, ಹಿಂದಿನಿಂದಲೇ ನಡೆದಿರ್ತಕ್ಕಂಥ ಎಲ್ಲ ಘಟನೆಗಳ ತನಿಖೆಗಳನ್ನು ಪೂರ್ಣ ಮಾಡಿ, ಯಾವ್ಯಾವ ರೀತಿಯ ಘಟನೆಗಳಾಗಿದ್ದಾವೆ, ಯಾವ ಕಾರಣಕ್ಕೋಸ್ಕರ ಆಗಿದೆ, ಹೇಗೆ ಆಗಿದೆ ಮತ್ತು ಕೇರಳ ಮಾದರಿಯ ಘಟನೆಗಳು ಇಲ್ಲಿ ಯಾಕೆ ನಡೀತಾ ಇದ್ದಾವೆ, ಇದರ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ತನಿಖೆ ಆಗಲಿ ಅಂತ ಆಗ್ರಹಿಸ್ತೀನಿ.
ಕಾರ್ಯಕರ್ತರು ಅಂದ್ರೆ ಆರ್ ಎಸ್ ಎಸ್.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದೊಂದು ದೇಶಭಕ್ತ ಸಂಘಟನೆ ಅನ್ನತಕ್ಕಂಥದ್ದು ನ್ಯಾಯಾಲಯದಿಂದಲೇ ತೀರ್ಪಾಗಿರ್ತಕ್ಕಂಥ ಕಂಡಿದೆ. ಎರಡೆರಡು ಬಾರಿ ನಿಷೇಧವನ್ನು ಮಾಡಿದ್ರು ಸಮೇತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದೊಂದು ರಾಷ್ಟ್ರಭಕ್ತರ ಸಂಘಟನೆ ಅನ್ನತಕ್ಕಂಥದ್ದು ಉಲ್ಲೇಖ ಆಗಿದೆ. ಹಾಗಾಗಿ ಎಸ್ ಪಿ ಅವರು ಯಾವ ರೀತಿಯಲ್ಲಿ ಹೇಳಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಇದೊಂದು ದೇಶಭಕ್ತವಾಗಿರ್ತಕ್ಕಂಥ ಸಂಘಟನೆ, ರಾಷ್ಟ್ರಭಕ್ತರ ನಿರ್ಮಾಣ ಮಾಡ್ತಕ್ಕಂಥ ಸಂಘಟನೆ ಮತ್ತು ಹಿಂದೂ ಸಮಾಜ ಮತ್ತು ರಾಷ್ಟ್ರದ ಕಾರ್ಯ ಮಾಡ್ತಕ್ಕಂಥ ಈಗ ಕಾರ್ಯಕರ್ತರ ಮನೆಗಳು ಎದುರಿಸುವಂಥದ್ದು ಸರಿಯಲ್ಲ. ಅಂಥದ್ದು ಯಾವುದಾದ್ರೂ ಇದ್ರೆ ಅವರನ್ನು ಕರೆದ್ರೆ ಅವರೇ ಬರ್ತಾರೆ, ಯಾರು ಇಲ್ಲಿ ಓಡಿ ಹೋಗುವಂಥ ಪ್ರಸಂಗಗಳಿಲ್ಲ. ಹಾಗಾಗಿ ಅಂತಹ ಸಮಸ್ಯೆಗಳಿದ್ರೆ ಪೊಲೀಸ್ ಇಲಾಖೆ ಗೌರವಯುತವಾಗಿ ಅವರನ್ನು ಕರೆಸಿ ಅವರಿಂದ ಏನು ತಗೋಬೇಕೋ ಮಾಹಿತಿಗಳನ್ನು ತಗೋಬೇಕು.